ಶ್ರೀ ಮಠಕ್ಕೆ ವಿಶೇಷವಾಗಿ ಶ್ರೀ ಮಠದಲ್ಲಿ ಪ್ರತಿ ವರ್ಷವೂ ಒಂದಿಲ್ಲ ಒಂದು ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನು ನಾವು ಮಾಡಿಕೊಂಡು ಬರ್ತಾ ಇರ್ತಕ್ಕಂಥದ್ದನ್ನು ತಾವೆಲ್ಲರೂ ಸಹ ನೋಡ್ತಾ ಇದ್ದೀರಿ. ಬಹುಶಃ ನಿನ್ನೆಯಿಂದ ಭಕ್ತರ ಶ್ರೇಯೋಭಿವೃದ್ಧಿಗಾಗಿ ಮಹಾಮೃತ್ಯುಂಜಯ ಹೋಮ ಮತ್ತು ದೀಕ್ಷಾ ಸಂಸ್ಕಾರ, ಬೆಳಗ್ಗೆ ಶಿವಪಾರ್ವತಿ ಕಲ್ಯಾಣೋತ್ಸವ, ಇವತ್ತಿನ ದಿನ ಬೆಳಗ್ಗೆ ಶ್ರೀ ಮಠದ ಪೂಜ್ಯರ ಒಂದು ಸಂಸ್ಮರಣೋತ್ಸವ, ಸಂಜೆ ಕಾರ್ತಿಕ ದೀಪೋತ್ಸವ, ಇಂತಹ ಹಲವಾರು ಕಾರ್ಯಕ್ರಮಗಳನ್ನು ಪ್ರತಿ ವರ್ಷವೂ ಸಹ ನಾವು ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥವರಾಗಿದ್ದೀವಿ. ಶ್ರೀ ಮಠ ಈ ಒಂದು ಭಾಗದೊಳಗೆ ಎಲ್ಲ ಭಕ್ತರಿಗೂ ವಿಶೇಷವಾಗಿ ಒಂದು ಸಮಾಜದ ಬಗ್ಗೆ, ನಮ್ಮ ಭಾರತೀಯ ಸಂಸ್ಕೃತಿ ಪರಂಪರೆಯ ಬಗ್ಗೆ ತಿಳುವಳಿಕೆಯನ್ನ ಕೊಡಬೇಕು. ಸಮಾಜದ ಕಟ್ಟಕಡೆಯ ಮಾನವನಿಗೂ ಸಹ ಒಂದು ಧರ್ಮದ ಒಂದು ಸಾರವನ್ನ ಕೊಡಬೇಕು ಅಂತೇಳಿ ಒಂದಲ್ಲ ಎರಡಲ್ಲ ಸಾವಿರಾರು ವರ್ಷಗಳಿಂದ ಹಲವಾರು ಮಠದ ಪೂಜ್ಯರು ಶ್ರೀ ಮಠವನ್ನ ಆರೋಹಣ ಮಾಡಿ ಬಹುಶಃ ವೀರಶೈವ ಲಿಂಗಾಯತ ಧರ್ಮಕ್ಕೆ ಅಲ್ಲ, ಸಮಾಜದ ಎಲ್ಲ ವರ್ಗದ ಭಕ್ತರಿಗೂ ಒಂದು ಆ ಒಂದು ಧರ್ಮದ ಬಗ್ಗೆ, ಸಮಾಜದ ಬಗ್ಗೆ ತಿಳುವಳಿಕೆಯನ್ನ ಕೊಡ್ತಾ ಇರ್ತಕ್ಕಂಥ ಮಠ ಶ್ರೀ ನಾಗಲಾಪುರ ಸಂಸ್ಥಾನ ಮಠ ಅಂತಕ್ಕಂಥದ್ದು. ಬಹುಶಃ ಮಠದ ಬಗ್ಗೆ ನಾವ್ಯಾರು ಸಹ ನಿಮಗೆ ಹೇಳೋಗೆ ಇಲ್ಲ, ನಮಗಿಂತ ಹೆಚ್ಚಾಗಿ ತಮ್ಮೆಲ್ಲರಿಗೂ ಸಹ ಗೊತ್ತಿರತಕ್ಕಂಥದ್ದಾಗಿದೆ. ಬಹುಶಃ ಶ್ರೀ ಮಠಕ್ಕೆ ಬರೀ ಕೋಲಾರ, ಬೆಂಗಳೂರು ಈ ಭಾಗದಲ್ಲಿ ಶಿಷ್ಯರಿಲ್ಲ, ತಮಿಳುನಾಡು, ಆಂಧ್ರ, ಕರ್ನಾಟಕ ಎಲ್ಲ ಭಾಗದ ಶಿಷ್ಯರು ಸಹ ಬಂದು ಈ ಒಂದು ಭಾಗದಲ್ಲಿ ಗುರುಗಳ ಮತ್ತು ವೀರಭದ್ರ ಸ್ವಾಮಿ ದರ್ಶನ ಆಶೀರ್ವಾದವನ್ನು ಪಡೆದುಕೊಂಡು ಹೋಗ್ತಾ ಇರ್ತಕ್ಕಂಥದ್ದನ್ನ ತಾವೆಲ್ಲರೂ ಸಹ ನೋಡ್ತಾ ಇದ್ದೀವಿ. ಬಹುಶಃ ಇಂದಿನ ಕಾಲದೊಳಗೆ ಇವತ್ತಿನ ದಿನ ಮಠಗಳು ಸಮಾಜಕ್ಕೆ ಏನಕ್ಕೆ ಬೇಕು, ಮಠಗಳಿಂದ ಸಮಾಜದ ಕೊಡುಗೆ ಏನು ಅಂತ ನೀವು ಕೇಳೋದಾದರೆ, ಇವತ್ತಿನ ದಿನ ಇಂದಿನ ಕಾಲದಲ್ಲಿ ರಾಜ ಮಹಾರಾಜರು ಮಠಗಳ ಒಂದು ಮುಖಾಂತರವಾಗಿ ಮಠಗಳಿಗೆ ಒಂದು ಭೂಮಿಯನ್ನ ಕೊಟ್ಟು ಆ ಒಂದು ಭಾಗದಲ್ಲಿ ಒಂದು ಧರ್ಮದ ಕಾರ್ಯಗಳನ್ನು ಮಾಡೋಕ್ಕೆ ಸ್ಫೂರ್ತಿಯನ್ನ ಇವತ್ತು ಯಾವುದನ್ನ ಬೆಳೆಸ್ಕೊಂಡ್ವು ಅಂತ ಹೇಳಿದ್ರೆ ಅದು ಮಠಗಳನ್ನ ಇವತ್ತು ಬಳಸ್ಕೊಂಡು ಆ ಒಂದು ಭಾಗದಲ್ಲಿ ಧರ್ಮದ ಬಗ್ಗೆ, ಸಂಸ್ಕೃತಿ ಬಗ್ಗೆ, ಪರಂಪರೆ ಬಗ್ಗೆ, ಇತಿಹಾಸದ ಬಗ್ಗೆ ಸಮಾಜದ ಎಲ್ಲ ವರ್ಗದ ಜನರಿಗೂ ತಿಳಿಸಿ ಹೇಳಿಕೊಡ್ತಕ್ಕಂಥ ಒಂದು ಶ್ರದ್ಧಾ ಕೇಂದ್ರಗಳು ಇವತ್ತು ಯಾವುವು ಅಂತ ಹೇಳಿದ್ರೆ ಅದು ಮಠಗಳು ಎನ್ನುವಂತ ಮಾತು. ಬಹುಶಃ ಅಂತ ಮಠಗಳ ಮುಖಾಂತರವಾಗಿ ಇವತ್ತಿನ ದಿನ ಬಹುಶಃ ಆ ಮಠಗಳ ಅಧಿಕಾರವನ್ನ ವಹಿಸಿಕೊಂಡಂಥ ಪೂಜ್ಯರುಗಳು ಸಮಾಜಕ್ಕೆ ತಮ್ಮನ್ನ ತಾವು ತೊಡಗಿಸಿಕೊಂಡು ಸಮಾಜದ ಎಲ್ಲ ಶಿಷ್ಯರ ಶ್ರೇಯೋಭಿವೃದ್ಧಿಗಾಗಿ ಈ ಒಂದು ಭಾಗದೊಳಗೆ ಒಂದು ಉತ್ತಮವಾಗಿರ್ತಕ್ಕಂಥ ಸೇವೆಯನ್ನ ಮಾಡ್ತಕ್ಕಂಥ ಕೆಲಸ ಇವತ್ತು ಎಲ್ಲ ಸ್ವಾಮೀಜಿಗಳು ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥದ್ದು ತಾವೆಲ್ಲರೂ ಸಹ ನೋಡ್ತಾ ಇರ್ತಕ್ಕಂಥವರಾಗಿದ್ದೀರಿ. ಬಹುಶಃ ಶ್ರೀ ಮಠದ ಇತಿಹಾಸದೊಳಗೆ 16 ಜನ ಪರಮ ಪೂಜ್ಯರು ಆರೋಹಣ ಮಾಡಿ ಈ ಒಂದು ಮಠದ ಒಂದು ಕೀರ್ತಿ ಪತಾಕೆಯನ್ನ, ಶ್ರೀ ಮಠದ ಒಂದು ಹೆಸರನ್ನ ಮುಗಿಲೆತ್ತರಕ್ಕೆ ಬೆಳೆಸಿರ್ತಕ್ಕಂಥ ಕೀರ್ತಿ ಅದು ಶ್ರೀ ಮಠದ ಎಲ್ಲ ಪರಮ ಪೂಜ್ಯರಿಗೆ ಸಲ್ತಕ್ಕಂಥದ್ದಾಗಿದೆ. ಬಹುಶಃ ಇಂದಿನ ಪರಮ ಪೂಜ್ಯರು ಲಿಂಗೈಕ್ಯ ಗುರುಲಿಂಗರಾಜ ಶಿವಾಚಾರ್ಯ ಸ್ವಾಮೀಜಿಯವರು ಶ್ರೀ ಮಠದವನ್ನ ಆರೋಹಣ ಮಾಡಿ 40-45 ವರ್ಷಗಳ ಕಾಲ ಶ್ರೀ ಮಠದ ಒಂದು ಇತಿಹಾಸವನ್ನ, ಒಂದು ಪರಂಪರೆಯನ್ನ, ಶ್ರೀ ಮಠಕ್ಕೆ ಯಾವುದೇ ಒಂದು ಕಪ್ಪು ಚುಕ್ಕೆಯನ್ನ ಇರದೇ ಇರೋ ಹಾಗೆ ಶ್ರೀ ಮಠದ ಹೆಸರನ್ನ ಒಂದು ಎತ್ತರಕ್ಕೆ ಬೆಳೆಸ್ತಕ್ಕಂಥ ಕೀರ್ತಿ ಇವತ್ತು ಯಾರಿಗೆ ಸಲ್ಲಬೇಕು ಅಂತ ಹೇಳಿದ್ರೆ ಅದು ಗುರುಲಿಂಗರಾಜ ಶಿವಾಚಾರ್ಯ ಮಹಾಸ್ವಾಮೀಜಿಯವರಿಗೆ ಇವತ್ತು ಸಲ್ಲಬೇಕಾಗಿದೆ ಅಂತಕ್ಕಂಥ ಮಾತು. ಬಹುಶಃ ಬಹಳಷ್ಟು ಜನ ಶಿಷ್ಯರು ಬಹಳಷ್ಟು ಜನ ಮಾತುಗಳನ್ನ ಹೇಳುತ್ತಿದ್ರು, ಇಂದಿನ ಪೂಜ್ಯರು ಏನು ಅಭಿವೃದ್ಧಿ ಮಾಡಿಲ್ಲ, ಏನು ಅದು ಆಸ್ತಿ ಮಾಡಿಲ್ಲ, ಅದ್ ಮಾಡಿಲ್ಲ, ಇದ್ ಮಾಡಿಲ್ಲ ಅಂತ. ಬಹುಶಃ ಇಂದಿನ ಮಠದ ಪೂಜ್ಯರು ಮಠದ ಹೆಸರನ್ನ, ಚರಿತ್ರೆಯನ್ನ, ಇತಿಹಾಸವನ್ನ ಕಪ್ಪು ಚುಕ್ಕೆ ಬರದಾಗಿ ಎತ್ತರಕ್ಕೆ ಬೆಳೆಸಿದ್ರಲ್ಲ, ಅದಕ್ಕಿಂತ ಕೋಟಿ ಆಸ್ತಿ ಯಾವುದೂ ಇಲ್ಲ ಅಂತೇಳಿ ಇವತ್ತು ಸಹ ನಾವು ಭಾವಿಸ್ತಾ ಇದ್ದೀವಿ ಇವತ್ತಿನ ದಿನ. ಬಹುಶಃ ಇವತ್ತು ನಾವು ಇಷ್ಟೆಲ್ಲ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ ಆ ಹಿಂದಿನ ಪರಮ ಪೂಜ್ಯರ ಆಶೀರ್ವಾದ ಏನಿದೆಯಲ್ಲ ಅದು ಇವತ್ತಿನ ಅವರ ಆಶೀರ್ವಾದ ಪೂರ್ವಕವಾಗಿ ಇವತ್ತು ಶ್ರೀ ಮಠದ ಒಂದು ಅಭಿವೃದ್ಧಿಯನ್ನ ಕಾಣ್ತಾ ಇರ್ತಕ್ಕಂಥದ್ದನ್ನ ನಾವು ನೋಡ್ತಾ ಇರ್ತಕ್ಕಂಥವರಾಗಿದ್ದೀರಿ. ಬಹುಶಃ ಶ್ರೀ ಮಠದ ಅಭಿವೃದ್ಧಿಗೆ ಒಂದಲ್ಲ ಎರಡಲ್ಲ ಸಾವಿರಾರು ಶ್ರೀ ಮಠದ ಶಿಷ್ಯರು ಬಹುಶಃ ಹೆಸರು ಬಹಳಷ್ಟು ಇದ್ದಾವೆ. ಅವರ ಒಂದು ಸೇವೆ ಶ್ರೀ ಮಠಕ್ಕೆ ಸಲ್ಲಿಸಿ ಶ್ರೀ ಮಠದ ಯಾವುದೇ ಒಂದು ಅಭಿವೃದ್ಧಿಗೆ ತಮ್ಮನ್ನ ತಾವು ತೊಡಗಿಸಿಕೊಂಡು ಅವರು ಶ್ರೀ ಮಠದ ಒಂದು ಸೇವೆಗೆ ಭಾಗವಹಿಸ್ತಾ ಇರ್ತಕ್ಕಂಥದ್ದು ನಿಜಕ್ಕೂ ಬಹಳಷ್ಟು ಸಂತೋಷ. ಬಹುಶಃ ಅವರು ಇವರು ಎನ್ನದೆ ಶ್ರೀ ಮಠದ ಎಲ್ಲ ಶಿಷ್ಯರು, ಭಕ್ತರು ಮತ್ತೆ ಆ ಸುತ್ತಮುತ್ತ ಊರಿನ ಎಲ್ಲ ಗ್ರಾಮಸ್ಥರು ಪರಮ ಪೂಜ್ಯರು ಯಾವುದೇ ಒಂದು ಧಾರ್ಮಿಕ ಕೆಲಸಕ್ಕೆ ಕೈ ಇಟ್ರೆ ನಾವೇನ್ ಅವ್ರನ್ನ ಕೇಳಂಗೆ ಇಲ್ಲ, ಅವ್ರು ಬಂದು ಒಂದು ಸೇವೆಯನ್ನು ಮಾಡ್ತಕ್ಕಂಥ ವಿಶೇಷ ಒಂದು ಸಂಸ್ಕಾರ ಅದು ನಮ್ಮ ಮಠದ ಶಿಷ್ಯ ಒಂದು ಪರಂಪರೆಯಲ್ಲಿ ಇವತ್ತು ಇರ್ತಾ ಇರ್ತಕ್ಕಂಥದ್ದಾಗಿದೆ. ಇಂದಿನ ಪರಮ ಪೂಜ್ಯರು ಯಾವುದೇ ಒಬ್ಬರು ಶಿಷ್ಯರನ್ನು ಏನೂ ಕೇಳದೆ ಮಠದ ಒಂದು ಪೂಜಾ ಪರಂಪರೆ ಇತಿಹಾಸವನ್ನ ಇವತ್ತು ಬೆಳೆಸ್ಕೊಂಡು ಹೋಗ್ತಾ ಇದ್ರು. ಬಹುಶಃ ಇವತ್ತಿಗೂ ಸಹ ನಾವು ಯಾರನ್ನು ಏನು ಕೇಳದೇ ಇದ್ರೂ ಸಹ ಎಲ್ಲ ಶಿಷ್ಯರು ಅವರು ಬಂದು ಒಂದು ಸೇವೆಯನ್ನು ಸಲ್ಲಿಸಿ ಇಷ್ಟು ಶ್ರೀ ಮಠದ ಒಂದು 5-6 ಕೋಟಿ ರೂಪಾಯಿ ಕೆಲಸಗಳಿಗೆ ಒಂದು ದೇಣಿಗೆಯನ್ನ ಸಲ್ಲಿಸ್ತಕ್ಕಂಥ ಒಂದು ವಿಶೇಷ ಒಂದು ಉದಾರ ಗುಣವನ್ನ ಶ್ರೀ ಮಠದ ಎಲ್ಲ ಆತ್ಮೀಯ ಶಿಷ್ಯರು ಸಲ್ಲಿಸಿ ಶ್ರೀ ಮಠದ ಅಭಿವೃದ್ಧಿಗೆ ಸೇವೆಯನ್ನು ಸಲ್ಲಿಸ್ತಾ ಇರ್ತಕ್ಕಂಥ ಎಲ್ಲ ಶಿಷ್ಯರಿಗೂ ಶ್ರೀ ಮಠದ ಆಶೀರ್ವಾದ ಸದಾಕಾಲ ಇರಲಿ ಅಂತಕ್ಕಂಥ ಮಾತನ್ನ ಈ ಒಂದು ಸಂದರ್ಭದಲ್ಲಿ.